ಎಲ್ರಿಗೂ ನಮಸ್ಕಾರಗಳು. ಇವರು ಯಾರು ಅಂತ ನಿಮಗೆ ಗೊತ್ತಿರ್ಬೋದು, ಅಕ್ಷರ ಮಾಂತ್ರಿಕ ರವಿ ಬೆಳಗೆರೆ ಅವರು. ನನ್ನ ನೆಚ್ಚಿನ ಲೇಖಕರಲ್ಲಿ ಒಬ್ಬರಾದಂಥ ರವಿ ಬೆಳಗೆರೆಯವರ ಒಂದು ಅದ್ಭುತವಾದಂಥ ರೋಚಕ ಕಾದಂಬರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕಾದಂಬರಿ ಮುಸಲ ಯುದ್ಧದಲ್ಲಿ ಹಿಮಾಗ್ನಿ. ತುಂಬ ಅದ್ಭುತವಾದಂಥ ಕಾದಂಬರಿ. ನಾವು ಬಾಲ್ಯದಿಂದಲೂ ಕೂಡ ಓ ಮನಸ್ಸೇ ಓದುಗರಾಗಿದ್ವಿ. ಓ ಮನಸ್ಸೇ ಓದುವಂಥ ಅಭ್ಯಾಸವನ್ನು ಬೆಳೆಸಿಕೊಂಡಂಥ ಪ್ರತಿಯೊಬ್ಬರೂ ಕೂಡ ಅಕ್ಷರ ಪ್ರೀತಿಯನ್ನು ಬೆಳೆಸ್ಕೊಳ್ತಾರೆ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಸಾಕಷ್ಟು ಹುಚ್ಚು ಅಭಿಮಾನಿಗಳ ದೊಡ್ಡ ಬಳಗವನ್ನೇ ಕಟ್ಟಿಕೊಂಡಿರುವಂಥ ಒಂದು ಅಕ್ಷರ ಗಾರುಡಿಗ ಅಂದರೂ ಕೂಡ ತಪ್ಪಾಗಲಾರ್ದು. ಇಂಥ ಒಂದು ಅಕ್ಷರ ಮಾಂತ್ರಿಕನ ಹಿಮಾಗ್ನಿ ಅನ್ನೋದು ಒಂದು ಅದ್ಭುತವಾದಂಥ ರೋಚಕ ಕಾದಂಬರಿ ಇದಾಗಿದೆ. ಓದುಗ ದೊರಗಡೆ, ನೀವೇನಾದರೂ ರೋಚಕ ಕಾದಂಬರಿಗಳನ್ನು ಇಷ್ಟಪಡುವಂಥ ಓದುಗರಾಗಿದ್ದರೆ 504 ಪುಟಗಳ ಸುದೀರ್ಘ ಕಾದಂಬರಿ ಇದಾಗಿದೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಅವರು ಬಳಸಿರುವಂಥ ಶಬ್ದಗಳು, ತೆಗೆದುಕೊಂಡಂಥ ತಿರುವುಗಳು, ಬಳಸಿರುವಂಥ ಭಾವ, ಭಾಷೆ, ನಮ್ಮ ಭಾವನೆಗಳಿಗೆ ನೀಡುವಂಥ ಭಾಷ್ಯ ಪ್ರತಿಯೊಂದು ಕೂಡ ಕೊನೆಯಲ್ಲಿ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಅಷ್ಟೊಂದು ಅದ್ಭುತವಾದಂಥ ಕಾದಂಬರಿ ಇದಾಗಿದೆ. ಈ ಕಾದಂಬರಿಯನ್ನು ಓದ್ತಾ ಓದ್ತಾ ಸಾಕಷ್ಟು ದೇಶಗಳ ಮಾಹಿತಿಯನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಅರ್ಧ ಪ್ರಪಂಚವನ್ನೇ ಸುತ್ತಿ ಬಂದಷ್ಟು ಮಾಹಿತಿಯನ್ನು ಈ ಹಿಮಾಗ್ನಿ ಕಾದಂಬರಿ ನಮಗೆ ಕಟ್ಟಿಕೊಡುತ್ತೆ. ಯುರೋಪ್, ಜರ್ಮನಿ, ಇಸ್ರೇಲ್ನಂಥ ಅಂಡರ್ ವರ್ಲ್ಡ್ ಜಗತ್ತು ನಮ್ಮ ಮುಂದೆ ತೆರೆದುಕೊಳ್ತಾ ಹೋಗುತ್ತೆ. ಅಂಡರ್ ವರ್ಲ್ಡ್ನ ಜಗತ್ತಿನ ಚಿತ್ರಣ ನಮ್ಮ ಮುಂದೆ ನಮ್ಮ ಕಣ್ಣಿಗೆ ಕಟ್ಟಿದ ರೀತಿಯಲ್ಲಿ ಅವರು ಬರಿತಾ ಹೋಗ್ತಾರೆ. ಅಷ್ಟೇ ಅಲ್ಲ, ನಮ್ಮ ಜಗತ್ತಿನ ಅತ್ಯಂತ ಅನಿಷ್ಟವಾದ ಪದ್ಧತಿಯಾದಂಥ ಟೆರರಿಸಮ್, ಅಂಥ ಒಂದು ಟೆರರಿಸಮ್ಗೆ ಮೊಟ್ಟ ಮೊದಲ ಬಾರಿಗೆ, ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೌಂಟರ್ ಟೆರರಿಸಮ್ನ ಮಾಡಬಹುದು ಅಂತ ಹೇಳಿ ಪ್ರಪಂಚಕ್ಕೆ ತೋರಿಸಿಕೊಟ್ಟಿದ್ದು ಇಸ್ರೇಲ್ನ ಗೂಢಾಚಾರಿ ಸಂಸ್ಥೆ ಮೊಸಾದ್. ಹಾಗೆ ನಮ್ಮ ಭಾರತದಲ್ಲಿಯೂ ಕೂಡ ಒಂದು ಕೌಂಟರ್ ಟೆರರಿಸಮ್ನ ರೆಡಿ ಮಾಡಿ ಶತ್ರುಗಳನ್ನು ಹತ್ತಿಕ್ಕುವಂಥ ಕಥೆಯೇ ಈ ಒಂದು ಹಿಮಾಗ್ನಿ. ಆ ಒಂದು ರೋಚಕತೆಯನ್ನು ನಮಗೆ ಕಟ್ಟಿಕೊಟ್ಟವರು ರವಿ ಬೆಳಗೆರೆ ಅವರು. ಈ ಒಂದು ಕಥೆಯನ್ನು ಓದ್ತಾ ಓದ್ತಾ ಅದು ಎಷ್ಟೊಂದು ತಿರುವುಗಳು, ಎಷ್ಟೊಂದು ಕ್ಲಿಷ್ಟ ಸಂದರ್ಭಗಳು, ಹಾಗೆ ಸಾಕಷ್ಟು ಪಾತ್ರಗಳು ಇಲ್ಲಿ ಬಂದು ಹೋಗುತ್ತೆ. ಜೊತೆಗೆ ವೈಯಕ್ತಿಕ ದ್ವೇಷಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಆ ಕೌಂಟರ್ ಟೆರರಿಸಮ್ ಟೀಮ್ನಲ್ಲೇ ಕೂಡ ವೈಯಕ್ತಿಕ ದ್ವೇಷಗಳು ಹುಟ್ಕೊಳ್ಳುತ್ತೆ. ಕೊನೆಗೆ ಆ ಕೌಂಟರ್ ಟೆರರಿಸಮ್ ಟೀಮನ್ನೇ ಹತ್ತಿಕ್ಕುವಂಥ ರೋಚಕತೆಯನ್ನು ಇದರಲ್ಲಿ ಅತ್ಯದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಕೊನೆಯಲ್ಲಿ ಈ ಕಾದಂಬರಿಯನ್ನು ಓದಿ ಮುಗಿಸಿದ ಮೇಲೆ ಕರ್ನಲ್ ಮಾಚಿಮಾಡ ರವೀಂದ್ರ ಪೂಣಚ್ಚ ಅವರು ತುಂಬ ಹೊತ್ತು ನಮ್ಮ ಮನಸ್ಸನ್ನು ಕಾಡ್ತಾ ಹೋಗ್ತಾರೆ. ಯಾಕೆ ಅಂದರೆ ಆ ಒಂದು ಪಾತ್ರ ಪ್ರಾರಂಭದಿಂದ ಕೊನೆಯವರೆಗೂ ಕೂಡ ನಮ್ಮ ಮನಸ್ಸನ್ನು ಹಿಡಿದಿಟ್ಟು ಅದರ ಒಂದು ಕೌತುಕತೆಯನ್ನು ಉಳಿಸ್ಕೊಂಡು ಬಂದಿದೆ. ಆ ಕೌತುಕತೆಯನ್ನು ನೀಡಿದವರು ನಮ್ಮ ರವಿ ಬೆಳಗೆರೆಯವರು. ನೀವು ರವಿ ಬೆಳಗೆರೆಯವರ ಪುಸ್ತಕಗಳನ್ನು ಓದ್ತಾ ಹೋದರೆ ಹೆಚ್ಚು ಕಮ್ಮಿ ಅಕ್ಷರಗಳ ಮೇಲೆ ಪ್ರೀತಿ ಹುಟ್ಟೋದಂತೂ ಗ್ಯಾರಂಟಿ. ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದುವಂಥ ಹವ್ಯಾಸ, ಅಭ್ಯಾಸ, ಹುಚ್ಚು ಬೆಳೆಯೋದಂತೂ ಗ್ಯಾರಂಟಿ. ಸಾಧ್ಯ ಆದರೆ ಈ ಒಂದು ಸುದೀರ್ಘ ಕಾದಂಬರಿ ಹಿಮಾಗ್ನಿಯನ್ನು ಓದಿ, ನಿಮಗೂ ಕೂಡ ಇಷ್ಟ ಆಗತ್ತೆ. ಧನ್ಯವಾದಗಳು.